Amrutha Jnaana Vaahiniಗೆ ಸ್ವಾಗತ. ಜುಲೈ ಹದಿಮೂರರಿಂದ ನವೆಂಬರ್ ಇಪ್ಪತ್ತೆಂಟರವರೆಗೆ ಶನಿಯು ಮೀನ ರಾಶಿಯಲ್ಲಿ ಹಿಮ್ಮುಖವಾಗಿರುತ್ತಾರೆ. ಇದು ಪ್ರಬಲವಾದ ಬದಲಾವಣೆ ತರುತ್ತದೆ. ಈ ನೂರಮುವತ್ತೆಂಟು ದಿನಗಳ ಅವಧಿಯು ಆತ್ಮಾವಲೋಕನವನ್ನು ಹೆಚ್ಚಿಸುವುದಲ್ಲದೆ ಕರ್ಮದ ಫಲಗಳು ಮತ್ತು ಅಡೆತಡೆಗಳನ್ನು ನಿವಾರಿಸುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಈ ಸಮಯ ಖಂಡಿತವಾಗಿಯೂ ನಿಧಾನವಾಗಿರುತ್ತದೆ, ಹಿಂದಿನ ಪ್ರಯತ್ನಗಳಿಗೆ ಪ್ರತಿಫಲ ನೀಡುತ್ತದೆ ಎಂದು ನಂಬಲಾಗಿದೆ. ಆದರೆ ಸರಿಯಾದ ದಿಕ್ಕಿನಲ್ಲಿ ಕೆಲಸ ಮಾಡುವವರಿಗೆ ಇದು ಅತ್ಯುತ್ತಮ ಫಲಿತಾಂಶಗಳನ್ನು ನೀಡುವುದು. ಈ ಹಿಮ್ಮುಖ ಚಲನೆ ಮೇಷ, ವೃಷಭ ಮತ್ತು ಮಿಥುನ ರಾಶಿಯವರಿಗೆ ಹೇಗಿದೆ ತಿಳಿಯೋಣ. ಮೇಷರಾಶಿ ಮೇಷಲಗ್ನಕ್ಕೆ ಸಾಡೆಸಾತಿಯ ಹನ್ನೆರಡನೇ ವ್ಯಯಭಾವದಲ್ಲಿ ಶನಿಯ ಚಲನೆಯ ಕಾರಣ ಈಗಾಗಲೇ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಿ. ಮಾನಸಿಕ, ದೈಹಿಕ, ಹಣಕಾಸಿನ ಸಮಸ್ಯೆಗಳು ಏನು ಮಾಡಲು ತೋಚದೆ ಚಿಂತೆಗೊಳಗಾಗಿರುವ ಈ ಸಮಯದಲ್ಲಿ ಹನ್ನೆರಡನೇ ಮನೆಯಲ್ಲಿ ಶನಿ ವಕ್ರಿಯಾಗುತ್ತಿರುವುದರಿಂದ ಸ್ವಲ್ಪ ಸಮಾಧಾನ ಮತ್ತು ನಿರಾಳದ ಸಮಯ ಅಂತ ಹೇಳಬಹುದು. ಏಕೆಂದರೆ ಅಲ್ಪಕಾಲಕ್ಕೆ ಆದರೂ ಹನ್ನೆರಡನೇ ಭಾವದಿಂದ ಹನ್ನೊಂದನೇ ಭಾವಕ್ಕೆ ದೃಷ್ಟಿ ಹೋಗುವುದರಿಂದ ಈಗ ಹೊಸ ಅವಕಾಶಗಳು ಒದಗಿ ಬರುವುದು, ಹೊಸ ಕೆಲಸ ದೊರೆಯುವ ಸಂಭವವಿದೆ. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಓದುತ್ತಾರೆ, ಆದರೆ ಸ್ವಲ್ಪ ಮಂದಗತಿ ಮತ್ತು ನೆನಪು ಕಮ್ಮಿಯಾಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಈ ಸಮಯದಲ್ಲಿ ಸಾಧನೆಯಾಗಬಹುದು. ನಿಮ್ಮ ದಶೆ ಅಥವಾ ಅಂತರ್ದಶೆ ಚೆನ್ನಾಗಿದ್ದಲ್ಲಿ ವಿದೇಶದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಅಥವಾ ವಿದೇಶಕ್ಕೆ ಹೋಗ ಬಯಸುತ್ತಿರುವವರಿಗೆ ಸಮಯ ಉತ್ತಮವಿದೆ. ರಿಯಲ್ ಎಸ್ಟೇಟ್ ಅವರಿಗೆ ಲಾಭ ದೊರೆಯುವ ಸಾಧ್ಯತೆ ಇದೆ. ತಡೆದು ನಿಂತ ಕೆಲಸಗಳು ಪುನರಾರಂಭಗೊಳ್ಳುವುದು. ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯಾಪಾರದಲ್ಲಿ ಲಾಭ ಹಾಗೂ ವ್ಯಾಪಾರದಲ್ಲಿ ಲಾಭಗಳನ್ನು ಪಡೆಯುವ ಸಾಧ್ಯತೆ ಇದೆ. ಆದರೆ ಸಾಕಷ್ಟು ಪರಿಶ್ರಮ ಪಡಬೇಕು ಹಾಗೂ ವ್ಯಾಪಾರದಲ್ಲಿ ಕೆಲಸಗಾರರು ಕೆಲಸ ಬಿಟ್ಟು ಹೋಗುವ ಸಂಭವವಿದೆ. ಯಾವುದೇ ದೊಡ್ಡ ಹೂಡಿಕೆಗಳನ್ನು ಮಾಡಬೇಡಿ. ಹಾಗೆ ಮಾಡಬೇಕಿದ್ದಲ್ಲಿ ನಿಪುಣರ ಸಲಹೆ ಪಡೆದು ಅಕ್ಟೋಬರ್, ನವೆಂಬರ್ ತಿಂಗಳಲ್ಲಿ ಮಾಡಬಹುದು. ನೀಡಿದ ಹಣ ಕೈ ಸೇರದಿದ್ದಲ್ಲಿ ಈಗ ನಿಮ್ಮ ಕೈ ಸೇರುವುದು. ಕೆಲಸದ ಸ್ಥಳ ಬದಲಾವಣೆ ಅಥವಾ ದೂರ ಸ್ಥಳಕ್ಕೆ ಟ್ರಾನ್ಸ್ಫರ್ ಆಗುವ ಸಾಧ್ಯತೆ ಇದೆ. ನಿಂತು ಹೋದ ಮನೆಯ ಕಟ್ಟಡ ಕೆಲಸಗಳು ಆರಂಭವಾಗುವುದು. ಈಗ ನಿಮ್ಮ ನಷ್ಟ ಮತ್ತು ಖರ್ಚುಗಳ ಕಡೆ ಹೆಚ್ಚಿನ ಗಮನವಹಿಸಿ ಬಡ್ಜೆಟ್ ಅನ್ನು ಮಾಡಿಕೊಂಡು ಮುಂದುವರೆದರೆ ಉತ್ತಮ. ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರಿಗೂ ಸ್ವಲ್ಪ ರಿಲೀಫ್ ದೊರೆಯುವುದು. ಆಧ್ಯಾತ್ಮ ಚಿಂತನೆ ಅಥವಾ ಅದರ ಕಡೆಗೆ ಗಮನವಹಿಸುವಿರಿ. ನೀವು ಆಧ್ಯಾತ್ಮ, ಧ್ಯಾನ ಇವುಗಳನ್ನು ಪಾಲಿಸಿದರೆ ಈ ಸಾಡೆ ಸಾತಿಯಲ್ಲಿ ಸಮಾಧಾನ ದೊರೆಯುವುದು. ಸ್ವಲ್ಪ ಏಕಾಂತ ಬಯಸುವಿರಿ. ಆಡುವ ಮಾತು, ಆಹಾರ ಕ್ರಮ ಮತ್ತು ಉಳಿತಾಯಗಳ ಮೇಲೆ ಸ್ಟ್ರಕ್ಚರ್ಡ್ ನಿಯಂತ್ರಣ ಇಟ್ಟುಕೊಳ್ಳಬೇಕು. ಹೆಂಗಸರಿಗೆ ಆರೋಗ್ಯದ ಸಮಸ್ಯೆಗಳು ಬರಬಹುದು. ಹಳೆಯ ಶತ್ರುಗಳು ಎದುರಾಗಬಹುದು. ನಿಮ್ಮ ದುರಭ್ಯಾಸಗಳನ್ನು ಬಿಡಲು ಮತ್ತು ಹಳೆಯ ಕರ್ಮಗಳನ್ನು ತೊಡೆದು ಹಾಕಲು ಇದು ಉತ್ತಮ ಸಮಯ. ಅನವಶ್ಯಕ ಒತ್ತಡದಿಂದ ದೂರವಿರಿ. ಸಂತಾನ ಭಾಗ್ಯ ಸಾಧ್ಯತೆ ಇದೆ. ವೃತ್ತಿಯಲ್ಲಿರುವವರು ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿಯನ್ನು ಎದುರಿಸಬೇಕಾಗುತ್ತದೆ. ಅಲ್ಲಿನ ಪರಿಸ್ಥಿತಿಗೆ ಕೆಲಸವನ್ನು ಬಿಟ್ಟು ಬಿಡುವಂತಹ ಮನಸ್ಥಿತಿ ಹಾಗೂ ಸಂದರ್ಭಗಳು ಬರಬಹುದು. ಅವಮಾನಗಳಾಗುವ ಸಾಧ್ಯತೆ ಇರುವುದರಿಂದ ಪ್ರತಿ ಹೆಜ್ಜೆಯಲ್ಲೂ ಎಚ್ಚರಿಕೆ ಮತ್ತು ತಾಳ್ಮೆಯಿಂದ ಕೆಲಸಗಳನ್ನು ನಿರ್ವಹಿಸಿ. ದೂರ ಪ್ರಯಾಣ ಯೋಗವಿದೆ. ಶುಭ ಕಾರ್ಯಗಳು ನೆರವೇರುವವು. ಹಾಗಾಗಿ ಹಣಕಾಸಿನ ವೆಚ್ಚಗಳು ಹೆಚ್ಚಿರುವವು. ಹಣಕಾಸಿನ ವಿಷಯದಲ್ಲಿ ಎಚ್ಚರವಿರಲಿ. ಮೂಳೆ, ಮಂಡಿ ನೋವು ಹಾಗೂ ಮೈಗ್ರೇನ್ ತಲೆನೋವಿನ ಸಮಸ್ಯೆಗಳಿಂದ ಎಚ್ಚರಿಕೆ ವಹಿಸಿ. ಮದುವೆಯ ನಿರೀಕ್ಷೆಯಲ್ಲಿರುವವರಿಗೆ ಸ್ವಲ್ಪ ವಿಳಂಬವಾಗುವುದು. ಮಾನಸಿಕ ಒತ್ತಡವಿರುವುದು. ಕಾನೂನು, ಆಸ್ತಿ ವಿಚಾರ, ಕೋರ್ಟ್ ಕಚೇರಿ ಸಮಸ್ಯೆಗಳಾಗಬಹುದು. ಪರಿಹಾರ: ಸೂರ್ಯಾಸ್ತದ ನಂತರ ಶನಿವಾರ ಅರಳಿ ಮರದ ಕೆಳಗೆ ದೀಪ ಹಚ್ಚುವುದು. ವೃದ್ಧರಿಗೆ, ಅನಾಥರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಶನಿವಾರದಂದು ಶನಿದರ್ಶನ ಮತ್ತು ಕರಿ ಎಳ್ಳು ದಾನ ಮಾಡಿ. ವೃಷಭ ರಾಶಿ. ವೃಷಭ ಲಗ್ನಕ್ಕೆ ಶನಿ ಯೋಗ ಕಾರಕ ಗ್ರಹ. ಗುರು ಶನಿ ರಾಹು ಸ್ಥಿತಿಯು ಉತ್ತಮವಾಗಿದ್ದು ಒಳ್ಳೆಯ ಸಮಯವಿದೆ. ನೂರ ಮೂವತ್ತೆಂಟು ದಿನಗಳ ಕಾಲ ಹನ್ನೊಂದನೇ ಮನೆಯಲ್ಲಿ ಹಿಮ್ಮುಖವಾಗುತ್ತಿದ್ದು, ಈ ಸಮಯ ನಿಮ್ಮ ಪರಿಷ್ಕರಣೆ ಅಥವಾ ರೀಚೆಕ್ ಮಾಡಿಕೊಳ್ಳಲು ಶುಭ ಸಮಯ. ವಿದ್ಯಾರ್ಥಿಗಳಿಗೆ ಹಳೆಯ ಕೋರ್ಸುಗಳಿಗೆ ಸೇರುವ ಮನಸ್ಸಾಗುವುದು. ಶನಿ ಹಿಮ್ಮುಖವಾದ್ದರಿಂದ ಅಧ್ಯಯನದ ಮೇಲೆ ಗಮನ ಕಮ್ಮಿಯಾಗುವುದು. ಹೆಚ್ಚಿನ ಶ್ರದ್ಧೆ ಇರಲಿ. ಯಾವ ಕೋರ್ಸ್ಗೆ ತೆಗೆದುಕೊಳ್ಳಬೇಕೆಂಬ ಗೊಂದಲಗಳಿರುವುದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿಯಾಗುವ ಸಾಧ್ಯತೆಯಿದೆ. ಧನ ಲಾಭಗಳನ್ನು ಕಾಣಲಿದ್ದೀರಿ. ಈಗಾಗಲೇ ಹೂಡಿಕೆಗಳನ್ನು ಮಾಡಿದರೆ ವಿಶೇಷ ಲಾಭ ಕಾಣುವಿರಿ. ನೀವು ಹಿಂದೆ ನೀಡಿದ ಹಣ ನಿಮ್ಮ ಕೈ ಸೇರುವುದು, ಅದು ಸಣ್ಣ ಕಂತುಗಳಲ್ಲಿ. ಸೆಪ್ಟೆಂಬರ್ನಿಂದ ವೃಷಭ ರಾಶಿಯವರು ತುಂಬಾ ಎಚ್ಚರಿಕೆ ವಹಿಸಬೇಕು. ಮಾನಸಿಕ ತುಮಲತೆಗಳು ನಿಮ್ಮನ್ನು ಹೆಚ್ಚು ಬಾಧಿಸುವುದರಿಂದ ನೀವು ಮಾನಸಿಕ ದೃಢತೆಯನ್ನು ಬೆಳೆಸಿಕೊಳ್ಳಬೇಕು. ಯಾರನ್ನೂ ಅತಿಯಾಗಿ ನಂಬಬೇಡಿ, ಮೋಸ ಹೋಗುವ ಸಂಭವವಿದೆ. ಶನಿಯ ಹಿಮ್ಮುಖ ಚಲನೆ ನಿಮಗೆ ಉತ್ತಮವಾಗಿದೆ, ಆದರೆ ಇದುವರೆಗೂ ಬಹಳ ಆಕ್ಟಿವ್ ಇರುತ್ತಿದ್ದಿರಿ ಹಾಗೂ ಕೆಲಸಗಳು ತ್ವರಿತಗತಿಯಲ್ಲಿ ಮುಂದುವರಿಯುತ್ತಿತ್ತು. ಆದರೆ ಶನಿಯ ಹಿಮ್ಮುಖ ಚಲನೆಯಿಂದ ಕೆಲಸಗಳು ಮಂದಗತಿಯಲ್ಲಿ ಸಾಗುವುದು. ಸೆಪ್ಟೆಂಬರ್ ಕೊನೆಯ ತನಕ ನಿಮಗೆ ಹಣ ಗಳಿಸುವ ವಿವಿಧ ಆಯಾಮಗಳು ದೊರೆಯುವುದಲ್ಲದೆ ಸಕಾರಾತ್ಮಕ ಪ್ರತಿಷ್ಠೆ ದೊರೆಯುವುದು. ಹೊಸ ಜನಗಳ ಪರಿಚಯ, ಒಳ್ಳೆಯ ನೆಟ್ವರ್ಕಿಂಗ್ ವಿಷಯಗಳನ್ನು ಚರ್ಚಿಸಿ ನಿಮ್ಮ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತನ್ನಿ. Real estate, lawyer, machinery, transport ಮತ್ತು ಕನ್ಸ್ಟ್ರಕ್ಷನ್ ಅವರಿಗೆ ಲಾಭವಿದೆ. ಅಕ್ಟೋಬರ್ನಿಂದ ಎಲ್ಲಾ ಕೆಲಸಗಳಲ್ಲೂ ಮತ್ತೆ ರೀಚೆಕ್ ಮಾಡಿ ಮುಖ್ಯ ವಿಷಯಗಳನ್ನು ವಿಂಗಡಿಸಿ ಎಲ್ಲಾ ಪತ್ರ ವ್ಯವಹಾರ ಸರಿಯಿದೆಯೇ ನೋಡಿಕೊಳ್ಳಿ. ನಿಮ್ಮ ಸಹೋದ್ಯೋಗಿಗಳು ಹಾಗೂ ಕಾಂಪಿಟೇಟರ್ ಕೆಟ್ಟ ದೃಷ್ಟಿಯಿಂದ ಎಚ್ಚರಿಕೆ ವಹಿಸಿ. ಬಹಳ ಕಾಲದಿಂದ ಮುಚ್ಚಿಟ್ಟಿದ್ದ ರಹಸ್ಯಗಳು ಹೊರಬೀಳಬಹುದು. ಪಿತ್ರಾರ್ಜಿತ ಆಸ್ತಿ ಅಥವಾ ಟ್ಯಾಕ್ಸ್ ಸಮಸ್ಯೆಗಳು ಉದ್ಭವಿಸುವ ಸಂಭವವಿದೆ. ಹಳೆಯ ನೋವು ಅಥವಾ ಮಾನಸಿಕ ಹಿಂಸೆಗಳನ್ನು ಕೊನೆಗೊಳಿಸಬಹುದು. ದಿಢೀರ್ ಲಾಸ್ ಅಥವಾ ಅಂದುಕೊಂಡ ಕೆಲಸ ನಿಮ್ಮ ಕೈ ತಪ್ಪಿದರೆ ಇನ್ನೂ ಹೆಚ್ಚಿನ ಪರಿಶ್ರಮದಿಂದ ಪ್ರಯತ್ನಿಸಿದರೆ ಯಶಸ್ಸು ಸಿಗುವುದು. ವೃತ್ತಿಯಲ್ಲಿ ನೀವು ಎಲ್ಲರ ಮೆಚ್ಚುಗೆ ಪಡೆಯುವಿರಿ. ಪ್ರಮೋಷನ್ ತಡವಾಗಬಹುದು. ಬಹುದಿನಗಳ ಹಿಂದೆ ಕಳೆದು ಹೋದ ವಸ್ತುಗಳು ಹುಡುಕಲಿಕ್ಕೆ ಸಹಾಯ ಮಾಡುವರು. ಶನಿ ದೇವರು, ಹಿರಿಯರು, ಜಾಣ ಮಿತ್ರರ ಅಥವಾ ಮಾರ್ಗದರ್ಶಕರ ಜೊತೆ ಕೆಲಸ ಮಾಡಲು ಉತ್ತಮ ಸಮಯ. ನೀವು ವ್ಯಾಪಾರ, ವೃತ್ತಿಪರರಾಗಿದ್ದಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ನಿರ್ವಹಣೆಯ ಮೇಲೆ ಧ್ಯಾನ ನೀಡಿ ಹಾಗೂ ಆ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಬೆಳೆಸಿ. ಉತ್ತಮ ಮದುವೆ ಸಂಬಂಧಗಳು ಬರುವುದು, ಅದು ಮಂದಗತಿಯಲ್ಲಿ ಸಾಗಿ ನಂತರದಲ್ಲಿ ನಿಶ್ಚಯವಾಗುವುದು. ಈ ಸಮಯ ಯಾರು ನಿಮ್ಮ ನಿಜವಾದ ಮಿತ್ರರು, ಯಾರು ನಯವಂಚಕರೆಂಬುದನ್ನು ತಿಳಿಯುವ ಸಮಯ. ಒಳ್ಳೆಯವರನ್ನು ಒಡಗೂಡಿ ಕೆಟ್ಟವರನ್ನು ದೂರವಿಡಿ. ನಿಮಗೆ ಕೆಲಸಕ್ಕೆ ಸಂಬಂಧಿಸಿದ ಜವಾಬ್ದಾರಿಗಳು ಹೆಚ್ಚುವವು. ಹಿಂದೆ ನೀವು ಪೂರ್ಣಗೊಳಿಸದೆ ಅಥವಾ ಕೈ ಬಿಟ್ಟ ಕೆಲಸಗಳನ್ನು ಸರಿ ಮಾಡಬೇಕು. ಅರ್ಧಕ್ಕೆ ಬಿಟ್ಟ ವ್ಯಾಪಾರ ಪ್ರಾರಂಭಿಸಲು ಉತ್ತಮ ಸಮಯ. ಗರ್ಭಿಣಿ ಸ್ತ್ರೀಯರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು. ಸಂತಾನಕ್ಕಾಗಿನ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದರೆ ಈ ಸಮಯದಲ್ಲಿ ಫಲಿಸುವುದು. ಈ ರಾಶಿಯವರ ಮಕ್ಕಳ ನಡೆ ನುಡಿ ಹಾಗೂ ಅವರ ಕೆಲಸಗಳ ಮೇಲೆ ಗಮನವಿಡಿ. ಆರೋಗ್ಯ ಸಮಸ್ಯೆ ಕಾಣಿಸಿಕೊಳ್ಳುವುದು, ಅದರ ಬಗ್ಗೆಯೂ ಎಚ್ಚರವಿರಲಿ. ಹಳೆಯ ಜಾಯಿಂಟ್ ಪೇನ್ಗಳು ಮರುಕಳಿಸಬಹುದು. ಮೂಳೆ, ಹಲ್ಲು, ಮಂಡಿ ನೋವು ಮತ್ತು ಡಿಪ್ರೆಷನ್ ಬರುವ ಸಾಧ್ಯತೆ ಇದೆ. ಹೃದಯ ಮತ್ತು ಕರುಳಿಗೆ ಸಂಬಂಧಪಟ್ಟ ವಿಷಯಗಳು ಬಾಧಿಸಬಹುದು, ಆದರೆ ನಿಧಾನವಾಗಿ ಎಲ್ಲ ವಾಸಿಯಾಗುವುದು. ಯೋಗ, ಎಕ್ಸರ್ಸೈಸ್, ಸಮತೋಲನದ ಆಹಾರದ ಕಡೆಗೆ ಗಮನವಹಿಸಿ. ಪ್ರಾಪರ್ಟಿ ಸೇಲ್ ಮಾಡಲು ಹಾಗೂ ಮನೆಯ ರಿನೋವೇಷನ್ ಒಳ್ಳೆಯ ಸಮಯ. ಪರಿಹಾರ: ದುರ್ಗಾ ಪೂಜೆ ಮಾಡಿ, ಹನುಮಾನ ಚಾಲೀಸ ಹೇಳಿಕೊಳ್ಳಿ. ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ವೃತ್ತಿಯಲ್ಲಿ ಹಾರ್ಡ್ ವರ್ಕ್ ಹೆಚ್ಚಿರುವುದು ಹಾಗೂ ಹೆಚ್ಚಿನ ಕೆಲಸದ ಒತ್ತಡಗಳು ಇರುವುದು. ಮೇಲಧಿಕಾರಿಗಳಿಂದ ಪ್ರಶಂಸೆಗಳು ದೊರೆಯುವುದಿಲ್ಲ, ಹೊರತಾಗಿ ನಿಮ್ಮಿಂದ ಹೆಚ್ಚಿನದನ್ನು ಎಕ್ಸ್ಪೆಕ್ಟ್ ಮಾಡುತ್ತಿರುವರೇನೋ ಎಂಬ ಭಾವನೆ ಬರುವುದು. ನೀವು ಹಿಂದೆ ಮಾಡಿದ್ದ ತಪ್ಪು ಅಥವಾ ಗಾಸಿಪ್ಗಳು ಈಗ ಮುಂದೆ ಬಂದು ನಿಲ್ಲುವುದು. ನೀವು ಪರೀಕ್ಷೆಗೆ ಒಳಪಡುವ ಸಂಭವ ಬರಬಹುದು, ಗಮನವಿರಲಿ. ನಿಮ್ಮ ಹಿರಿಯರ ನಿರೀಕ್ಷೆಗಳು ಹೆಚ್ಚಿರುವುದು, ಸಹೋದ್ಯೋಗಿಗಳ ಸಹಕಾರ ದೊರೆಯದಿರಬಹುದು. ಕೆಲಸ ಹಾಗೂ ಜವಾಬ್ದಾರಿಗಳು ಹೆಚ್ಚುವುದು. ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಿಸಿದ ವಿಷಯಗಳು ಇದುವರೆಗೂ ನೀವು ಹೆಚ್ಚಿನ ಗಮನ ನೀಡದೆ ಅಥವಾ ನಿರ್ಲಕ್ಷಿಸಿದ ಕೆಲಸಗಳ ಕಡೆ ಗಮನ ವಹಿಸಬೇಕಾಗಬಹುದು. ವೃತ್ತಿ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಗಳ ಹಾಗೂ ನಿಮ್ಮ ಸಹೋದ್ಯೋಗಿಗಳ ಜೊತೆ ನಿಮ್ಮ ನಡವಳಿಕೆ, ಕಮ್ಯುನಿಕೇಶನ್ ಹಾಗೂ ನಿಮ್ಮ ವ್ಯವಹಾರದಲ್ಲಿ ಎಷ್ಟು ಹೂಡಿಕೆ ಮಾಡುತ್ತಿದ್ದೀರಾ ಅದರ ರಿಟರ್ನ್ಸ್ ಇವುಗಳ ಬಗ್ಗೆ ಅವಲೋಕನ ಮಾಡಬೇಕಿದೆ. ಮೊದಲಿಗಿಂತ ಟೆನ್ಷನ್ ಸ್ವಲ್ಪ ಕಮ್ಮಿಯಾಗುವುದು. ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ, ಇಲ್ಲವೇ ನಿಮ್ಮ ತಂದೆಯವರೊಂದಿಗಿನ ಸಂಬಂಧಗಳಲ್ಲಿ ತೊಂದರೆಯಾಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳ ದಶೆ ಅಥವಾ ಅಂತರ್ದಶೆ ಉತ್ತಮವಿದ್ದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಒಳ್ಳೆಯ ಸಮಾಚಾರವನ್ನು ಕೇಳುವರು. ವಿದೇಶ ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೂ ಶುಭ ಸುದ್ದಿ ದೊರೆಯುವುದು. ಮುಖ್ಯ ತೀರ್ಮಾನಗಳಿಗೆ ನಿಮ್ಮ ಹಿರಿಯರು, ಶಿಕ್ಷಕರು ಅಥವಾ ಮಾರ್ಗದರ್ಶಕರ ಸಲಹೆ ಪಡೆಯಿರಿ. ಅದರಿಂದಾಗಿ ನಿಮಗೆ ಈ ಸಮಯದಲ್ಲಿ ಫಲಕಾರಿಯಾಗುವುದು. ಆಧ್ಯಾತ್ಮ, ಧರ್ಮ, ಪಬ್ಲಿಷಿಂಗ್ ಕ್ಷೇತ್ರದಲ್ಲಿ ಇರುವವರಿಗೆ, ವಿದೇಶಕ್ಕೆ ಹೋಗಬಯಸುತ್ತಿರುವವರಿಗೆ ಮಾರ್ಗ ಪ್ರಶಸ್ತವಾಗಿದೆ. ಸಮಯ ಸದುಪಯೋಗ ಮಾಡಿಕೊಳ್ಳಿ. ಕೆಲಸಗಳು ಮಂದಗತಿಯಲ್ಲಿ ಸಾಗುವುದು. ಸಾಕಷ್ಟು ಅನಿಶ್ಚಿತತೆಯನ್ನು ಕಾಣುವಿರಿ. ದಶೆ ಅಥವಾ ಅಂತರ್ದಶೆ ಸರಿ ಇಲ್ಲದಿದ್ದಲ್ಲಿ ಕೆಲಸ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಕೆಲಸಕ್ಕಾಗಿ ಹುಡುಕುತ್ತಿದ್ದರೆ ನಿಮ್ಮ ಹಳೆಯ ಬಾಸ್ ಅಥವಾ ಕೊಲೀಗ್ಸ್ನ ಸಹಾಯ ದೊರೆಯುವುದು. ನಿಮ್ಮ ಕೆಲಸ ಕಾರ್ಯಗಳನ್ನು ಪುನರ್ ಪರಿಶೀಲಿಸುತ್ತಿರುವುದು ಈ ಹಿಮ್ಮುಖ ಚಲನೆಯ ಮುಖ್ಯ ಅಂಶವಾಗಿರುವುದು.
ಕೆಲಸಗಳು ಸ್ವಲ್ಪ ತಡವಾಗಬಹುದು, ಆದರೆ ನಿಮಗೆ ಕೆಲಸದಲ್ಲಿ ನೈಪುಣ್ಯತೆ ಸಿಗುವುದು. ಹಳೆಯ ಕಾನೂನು ಕೇಸುಗಳು ಮತ್ತೆ ರೀಫೈಲಿಂಗ್ ಮಾಡಲು ಒಳ್ಳೆಯ ಸಮಯ. ಸಾಲ ಮಾಡುವ ಸಾಧ್ಯತೆ ಇದೆ. ವಿದೇಶಿ ವ್ಯವಹಾರ, ವ್ಯಾಪಾರ ಕೆಲಸಗಳು ಮಂದಗತಿಯನ್ನು ಕಾಣಬಹುದು. ವಿದೇಶದಲ್ಲಿ ಉದ್ಯೋಗಕ್ಕೆ ಪ್ರಯತ್ನಿಸುತ್ತಿದ್ದರೆ ಫಲಿಸಬಹುದು. ದೂರ ಪ್ರಾಂತದಲ್ಲಿ ಕೆಲಸಕ್ಕೆ ಪ್ರಯತ್ನಿಸುತ್ತಿದ್ದರೂ ಕೆಲಸ ಆಗುವ ಸಾಧ್ಯತೆಯಿದೆ. ರಿಯಲ್ ಎಸ್ಟೇಟ್, ಮನೆ, ವಾಹನ ತೆಗೆದುಕೊಳ್ಳಲು ಯೋಜನೆ ಮಾಡಿ ಉತ್ತಮ ನಿರ್ಧಾರಕ್ಕೆ ಬರುವಿರಿ. ನವೆಂಬರ್ ನಂತರದ ದಿನಗಳಲ್ಲಿ ಖರೀದಿ ಮಾಡಬಹುದು. ಈ ಸಮಯ ದಂಪತಿಗಳು ತಮ್ಮ ನಡುವಿನ ಗೊಂದಲಗಳನ್ನು ಪರಿಶೀಲಿಸಿ ಮುನ್ನಡೆಯಲು ಸಹಕರಿಸುವುದು. ಲೀಗಲ್ ಡಾಕ್ಯುಮೆಂಟ್ಸ್ ಇನ್ನಿತರ ಮುಖ್ಯ ಕಾಗದ ಪತ್ರಗಳನ್ನು ಒಂದಕ್ಕೆ ಎರಡು ಸಲ ಚೆಕ್ ಮಾಡಿಕೊಳ್ಳಿ. ವಿದೇಶಿ ಕಂಪನಿ ಮತ್ತು ವಿದೇಶಕ್ಕೆ ಸಂಬಂಧಿಸಿದ ಕೆಲಸ ಮಾಡುವವರಿಗೆ ಒಳ್ಳೆಯ ಅವಕಾಶಗಳು ಬರುವುದು. ಮೇಲಧಿಕಾರಿಗಳ ಪ್ರಶಂಸೆಗೆ ಪಾತ್ರರಾಗುವಿರಿ. ನೀವು ಹುಡುಕುತ್ತಿರುವ ಗುರುಗಳು ಅಥವಾ ಬಿಸಿನೆಸ್ ಪಾರ್ಟ್ನರ್ ವಿಷಯದಲ್ಲಿ ಎಚ್ಚರಿಕೆಯಿಂದ ಸೆಲೆಕ್ಟ್ ಮಾಡಿ. ಹಣಕಾಸು ಹಾಗೂ ಆಸ್ತಿಯ ಡಾಕ್ಯುಮೆಂಟ್ ಎಚ್ಚರವಾಗಿ ಪರಿಶೀಲಿಸಬೇಕಾದ ಸಮಯ. ಗುಪ್ತ ವಿದ್ಯೆಗಳು ಮತ್ತು ಸಂಶೋಧನಾ ವಿಷಯವನ್ನು ಕಲಿಯುವ ಮನಸ್ಸಾಗುವುದು. ಶ್ರದ್ಧೆ ಇದ್ದರೂ ಕೆಲವು ಅಡಚಣೆಗಳು ಬರಬಹುದು. ಆದರೆ ಹೆಚ್ಚಿನ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಮುಂದಿನ ದಿನಗಳಲ್ಲಿ ಉತ್ತಮ ಫಲ ಕಾಣುವಿರಿ. ಮೇಲಧಿಕಾರಿಗಳಿಂದ ಸ್ವಲ್ಪ ಕಿರಿಕಿರಿಯಾದರೂ ಈ ಸಮಯ ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಹಕರಿಸುವುದು. ನಿಪುಣರ ಸಲಹೆ ತೆಗೆದುಕೊಂಡು ಕೆಲಸ ಮಾಡಿ. ಶಿಸ್ತಿದ್ದರೆ ಲಾಭ. ಮದುವೆಯ ವಿಷಯದಲ್ಲಿ ಆತುರದ ನಿರ್ಧಾರಗಳು ಮಾಡದಿರುವುದು ಉತ್ತಮ. ಧಾರ್ಮಿಕ ಪುಸ್ತಕಗಳು, ಶಾಸ್ತ್ರಗಳು, ದೇವರ ಸಾಹಿತ್ಯಗಳನ್ನು ಓದುವುದರಿಂದ ಮನಸ್ಸಿಗೆ ಹಿತವಿರುವುದು. ಪರಿಹಾರ ಶನಿಗೆ ತೈಲಾಭಿಷೇಕ, ಹನುಮನ ಆರಾಧನೆ ಜೊತೆಗೆ ಧ್ಯಾನ, ಯೋಗ ಮತ್ತು ನಡಿಗೆ ನಿಮ್ಮ ಆರೋಗ್ಯ ಉತ್ತಮವಿರಿಸುವುದು. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ, ಲೈಕ್ ಮತ್ತು Share ಮಾಡಿ, ತಪ್ಪದೆ Bell Icon ಪ್ರೆಸ್ ಮಾಡಿ.